ವೀಕ್ಷಕರೇ ನಮಸ್ಕಾರ. ನಿಮ್ಮ ಈ ಹೈ-ಕರ್ನಾಟಕ ಚಾನಲ್ಗೆ ಸುಸ್ವಾಗತ. ಓಂ ಸಾಯಿರಾಮ್ ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಇವತ್ತಿನ ವಿಡಿಯೋದಲ್ಲಿ ಬಾಬಾ ಹೇಳುತ್ತಿರುವ ಮಾತು, ಮಗು ನಿನ್ನ ಕಷ್ಟಕ್ಕೆ ಸ್ವಸ್ತಿ ತಕ್ಷಣ ಈ ಬೇರನ್ನು ತಗೊಂಡು ಮಲಗುವ ಮುಂಚೆ ದಿಂಬು ಕೆಳಗೆ ಇಟ್ಟು ಮಲಗಿ, 3 ದಿನದಲ್ಲಿ ನೀವು ಅಂದುಕೊಂಡಿರೋದೆಲ್ಲ ಆಗುತ್ತೆ ಅಂತ ಬಾಬಾ ಅವರು ಈ ವಿಡಿಯೋದಲ್ಲಿ ಒಳ್ಳೆಯ ಉಪಾಯವನ್ನು ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಈ ಬೇಡಿಕೆಯನ್ನು ಎಲ್ಲರೂ ಪ್ರಯತ್ನ ಮಾಡಿ ನೋಡಿ. ಎಷ್ಟು ದೊಡ್ಡ ಬೇಡಿಕೆ ಇದ್ದರೂ ಕೂಡ ಮೂರೇ 3 ದಿನದಲ್ಲಿ ನೆರವೇರುತ್ತೆ ಅಂತ ಹೇಳ್ತಿದ್ದಾರೆ. ನಿನಗೆ ದೂರ ಆಗಿರೋ ಸಂಬಂಧ ಇದ್ರೆ, ಅಂದ್ರೆ ಗಂಡ ಬಿಟ್ಟೋಗಿದ್ರೆ ಅಥವಾ ಹೆಂಡತಿ ಬಿಟ್ಟೋಗಿದ್ರೆ, ಇವರಿಬ್ರು ಬೇಗ ಜೊತೆಯಾಗಬೇಕು ನಾವು ಅನ್ನೋದಾದ್ರೆ, ನನ್ನ ತಪ್ಪು ನನಗೆ ಅರಿವಾಗಿದೆ, ಕ್ಷಮಿಸಿ ಸಾಯಿಯಪ್ಪ, ನನ್ನ ಗಂಡ ನನ್ನ ಕರ್ಕೊಂಡೋಗ್ಲಿ, ತವ್ರ ಮನೆಯಿಂದ ಕರ್ಕೊಂಡೋಗ್ಲಿ, ಅವರಿಗೆ ಒಳ್ಳೆ ಮನಸ್ಸು ಕೊಡಪ್ಪ ಅಂತ ಈ ಪರಿಹಾರವನ್ನು ನೀವು ಮಾಡಬಹುದು. ಈ ತರ ಎಲ್ಲರಿಗೂ ಒಬ್ಬೊಬ್ಬರಿಗೆ ಒಂದೊಂದು ಕೋರಿಕೆ ಇರುತ್ತೆ, ಆಸೆ ಇರುತ್ತೆ, ಇದು ಮಾಡಬೇಕು ಅದು ಮಾಡಬೇಕು ಅನ್ನುವರು. ಇನ್ನು ಕೆಲವರಿಗೆ ನಾವು ಮನೆ ಕಟ್ಟಬೇಕು ಅನ್ನೋ ಆಸೆ ಇರುತ್ತೆ. ನಾವು ಜೀವನದಲ್ಲಿ ಇದೊಂದು ಮಾಡಿದ್ರೆ ಸಾಕಪ್ಪ, ನಮ್ಮದು ಅಂತ ನಮ್ದೊಂದು ಸ್ವಂತ ಮನೆ ಇದ್ರೆ ನಾವು ನೆಮ್ಮದಿಯಾಗಿ ಕೂತ್ಕೊಂಡು ಊಟ ಮಾಡ್ತೀವಿ ಅನ್ನೋರು ಇನ್ನು ಕೆಲವರು. ಇನ್ನು ಕೆಲವರು ಎಷ್ಟೇ ಕಷ್ಟಪಟ್ಟು ಕೂಡ ಏನು ಆಗ್ತಾ ಇರಲ್ಲ, ಒಳ್ಳೆ ಜಾಬ್ ಹುಡುಕಿದ್ರು ಸಿಗ್ತಾ ಇರಲ್ಲ. ಮಕ್ಕಳು ಚೆನ್ನಾಗಿ ಓದ್ಬೇಕು ಅಂತ, ಮತ್ತೆ ಗಂಡ ಹೆಂಡತಿ ಯಾವಾಗ್ಲೂ ಜಗಳ ಮಾಡ್ತಾ ಇದ್ರೆ ಅಂಥವರು ಈ ಪರಿಹಾರವನ್ನು ಪ್ರಯತ್ನ ಮಾಡಬಹುದು. ಗಂಡ ಹೆಂಡತಿ ಜಗಳದಲ್ಲಿ ಕೋಪ ಜಾಸ್ತಿ ಇರೋರು ಈ ಪರಿಹಾರವನ್ನು ಮಾಡಬಹುದು. ಯಾರೆಲ್ಲ ಕೂಡ ರಾತ್ರಿ ಮಲಗುವ ಮುಂಚೆ ಈ ಪ್ರಯತ್ನನ ನೀವು ಮಾಡಬಹುದು. ಅತ್ತೆ ಮಾವ ಸೇರ್ಕೊಂಡು ಸೊಸೆಗೆ ಹಿಂಸೆ ಕೊಡುವಂಥವರು ಈ ತರ ಪರಿಹಾರವನ್ನು ಮಾಡಬಹುದು. ಇನ್ನು ಏನಾದರೂ ಸಮಸ್ಯೆ ಇದ್ರೂ ಕೂಡ ಈ ಪರಿಹಾರವನ್ನು ಮಾಡಬಹುದು. ಇನ್ನು ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸಕ್ಕೆ ಹೋಗಿ ಗಂಡಸರು ಮನೆಗೆ ಬಂದು ಸಾಯಿಯಪ್ಪ ಅಂತ ಬಂದ್ರೆ, ಅದೇ ಸಮಯದಲ್ಲಿ ಮನೆಯಲ್ಲಿ ಜಗಳ ಗಲಾಟೆ, ನೆಮ್ಮದಿ ಇರಲ್ಲ, ಮನಸ್ಸಿಗೆ ಶಾಂತಿ ಅನ್ನೋದು ಸಿಗಲ್ಲ. ಅಂಥವರು ಕೂಡ ರಾತ್ರಿ ಸಮಯದಲ್ಲಿ ಈ ಪರಿಹಾರವನ್ನು ಮಾಡಬಹುದು. ಮೊದಲು ಒಂದು ತುಳಸಿಯ ಬೇರನ್ನು ತಗೋಬೇಕು. ಅಂದ್ರೆ ಅದು ಎಲ್ಲಿ ಸಿಗುತ್ತೆ ಅಂದ್ರೆ, ನೀವು ಮನೆಯಲ್ಲಿ ತುಳಸಿ ಗಿಡ ಪೂಜೆ ಮಾಡ್ತಿರಲ್ಲ, ಅದಂತೂ ಬೇಡ. ಎಲ್ಲಾದ್ರೂ ಹೊರ್ಗಡೆ ಖಾಲಿ ಜಾಗದಲ್ಲಿ ತುಳಸಿ ಗಿಡಗಳು ಇರ್ತಾವಲ್ಲ, ಆ ತುಳಸಿ ಗಿಡಗಳನ್ನ ಒಂದನ್ನ ಕಿತ್ಕೊಂಡ್ಬಂದು ಆ ತುಳಸಿ ಗಿಡನ ಚೆನ್ನಾಗಿ ತೊಳ್ಕೊಂಡು, ಆ ನಂತರ ಆ ತುಳಸಿ ಗಿಡ ಆ ಬೇರು ಸ್ವಲ್ಪ ಡ್ರೈ ಆದ ನಂತರ ಆ ನಂತರ ಆ ತುಳಸಿ ಗಿಡನ ತಗೋಬೇಕು. ಎಲ್ಲ ಕಡೆ ತುಳಸಿ ಗಿಡ ಸಿಗ್ಬೋದು, ಪ್ರಯತ್ನ ಮಾಡಿ ನೋಡಿ, ಹುಡುಕಿ. ತುಳಸಿ ಗಿಡದ ಬೇರ್ ಮಾತ್ರ ತಗೋಬೇಕು. ತುಳಸಿ ಗಿಡದ ಎಲೆಗಳು ಬೇಡ, ಬೇರ್ ಮಾತ್ರ ಕೈಯಲ್ಲಿ ತಗೊಂಡು ನಿಮ್ಮ ಸಂಕಲ್ಪ, ನಿಮಗೆ ಯಾವ ಥರ ಸಮಸ್ಯೆ ದೂರ ಆಗಬೇಕು, ಆ ಸಮಸ್ಯೆ ಬಗ್ಗೆ ಹೇಳ್ಕೊಂಡು ನೀವು ತುಳಸಿ ಗಿಡ ಬೇರ್ನ ಕೈಯಲ್ಲಿ ಹಿಡ್ಕೊಂಡು ಆ ಸಮಸ್ಯೆನ ಹೇಳ್ಕೊಳ್ಳಿ. ಅಥವಾ ಕೋರಿಕೆಗಳು ಬಗೆಹರಿಯಬೇಕು ಅಂದರೆ ಆ ತುಳಸಿ ಗಿಡದ ಬೇರನ್ನ ಕೈಯಲ್ಲಿ ಹಿಡ್ಕೊಂಡು ನೀವು ಕೋರಿಕೆಗಳನ್ನ ಹೇಳ್ಕೋಬೇಕು. ಮತ್ತೆ ಇನ್ನು ಗಂಡ ಹೆಂಡತಿ ನಮ್ಮ ಜೀವನದಲ್ಲಿ ಸಂತೋಷವಾಗಿ ಸುಖವಾಗಿ ಜೀವನ ಪೂರ್ತಿ ಬಾಳ್ಬೇಕು ಅನ್ನೋರು ನೀವು ಹೇಳ್ಕೊಳ್ಳಿ. ಮತ್ತೆ ಇನ್ನೊಂದು ವಿಷಯ, ಆ ಬೇರನ್ನು ತಗೊಂಡು ಮಲಗುವ ಮುಂಚೆ ನಿಮ್ಮ ದಿಂಬು ಕೆಳಗೆ ಇಟ್ಟು ಮಲ್ಕೊಳ್ಳಿ. ಈ ತರ 3 ದಿನ ಮಾಡಬೇಕು. ಮೊದಲನೇ ದಿನ ಇಟ್ಕೊಂಡಿರೋ ಬೇರನ್ನು ಎರಡನೇ ದಿನನೂ ಮೂರನೇ ದಿನನೂ ಅದನ್ನೇ ಇಟ್ಕೋಬೇಕು. ಮತ್ತೆ ಬೆಳಗ್ಗೆ ಎದ್ದ ತಕ್ಷಣ ಆ ಬೇರನ್ನು ತೆಗಿಬೇಕು. ಆ ಬೇರನ್ನು ತೆಗೆದ ನಂತರ ಎಲ್ಲಾದರೂ ಸೀಕ್ರೆಟ್ ಪ್ಲೇಸ್ನಲ್ಲಿ ನೀವು ಆ ಬೇರನ್ನು ಇಡಬೇಕು. ಯಾರು ಮುಟ್ದಿರೋ ಜಾಗದಲ್ಲಿ ಸೇಫ್ ಆಗಿ ನೀವು ಇಟ್ಕೋಬೇಕು ಆ ಬೇರನ್ನು. ಮತ್ತೆ ನೀವು ಮಾರನೇ ದಿನ ಅದೇ ಥರ ನೈಟ್ ಮಲಗುವಾಗ ಆ ಬೇರನ್ನು ದಿಂಬು ಕೆಳಗಡೆ ಇಟ್ಬಿಟ್ಟು ಅದೇ ರೀತಿ ಮಲ್ಕೋಬೇಕು. ಈ ಥರ ನೀವು 3 ದಿನ ಪ್ರಯತ್ನ ಮಾಡಿ. ಈ ಥರ 3 ದಿನ ಪ್ರಯತ್ನ ಮಾಡಿದ್ರೆ ನೀವು ಅನ್ಕೊಂಡಿರೋ ಸಂಕಲ್ಪ ಖಂಡಿತ ನೆರವೇರುತ್ತೆ. ಇನ್ ಕೇಸ್ ನಿಮ್ಮ ಬೇಡಿಕೆ ದೊಡ್ಡದಾಗಿದ್ರೆ, ಅಂದರೆ ನೀವು ಮನೆ ಕಟ್ಟಬೇಕು ಅಂತ ಅನ್ಕೊಂಡಿದ್ರೆ ಅದು ತುಂಬ ಟೈಮ್ ತಗೊಳುತ್ತೆ ಅಲ್ವಾ, ಅಂತ ಬೇಡಿಕೆ ಏನಾದರೂ ಇದ್ರೆ ಸ್ವಲ್ಪ ಇನ್ನೂ ನೀವು ಒಳ್ಳೆ ಮನಸ್ಸಿನಿಂದ ಪ್ರಯತ್ನ ಮಾಡಿ. 9 ದಿನ ನೀವು ಇದೇ ಥರ ಪ್ರಯತ್ನ ಮಾಡಬಹುದು. 9ನೇ ದಿನ ಮುಗಿದ ನಂತರ ನೀವು ಆ ಬೇರನ್ನ ಬಾವಿಯಲ್ಲಿ, ನದಿನಲ್ಲಿ, ಕೆರೆನಲ್ಲಿ, ಹರಿಯೋ ನೀರಲ್ಲಿ ಹಾಕಬಹುದು. ಇಲ್ಲ ಅಂದ್ರೆ ಗಿಡದ ಕೆಳಗಡೆ, ಮರದ ಕೆಳಗಡೆ, ಯಾರು ತುಳಿದಿರುವಂಥ ಜಾಗದಲ್ಲಿ ನೀವು ಆ ಬೇರನ್ನ ಇಡಬಹುದು. ಈ ತರ ನೀವು ತಿಂಗಳಿಗೆ ಒಂದ್ಸಲ ಪ್ರಯತ್ನ ಮಾಡಿ. ನಿಮ್ಮ ಸಂಕಲ್ಪ ಈಡೇರಿಲ್ಲ ಅಂದ್ರೆ 9 ದಿನ ನೀವು ಪ್ರಯತ್ನ ಮಾಡಿ, ನಿಮಗೆ ಒಳ್ಳೆ ಫಲ ಅನ್ನೋದು ಸಿಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೆಳೆಯರೇ. ಧನ್ಯವಾದಗಳು.